ಟೈಮ್ ಸರಿಯಾಗಿ ಮೀನಾ ನಾಟಿ ಔಷಧಿ ಮಾಡ್ಕೊಂಬಂದು ಕುಡಿಯೋಕ್ಕೆ ಕೊಡ್ತಾಳೆ. ಹಾಗೆ ಮನೋಜನ್ಗೆ ಸೂರ್ಯನ ಕೈ ಕೊಟ್ಟು ಕೊಡೋದಕ್ಕೆ ಹೇಳ್ತಾಳೆ. ಆಗ ಸೂರ್ಯ ಕುಡಿ ಇದು ಅಂತ ಹೇಳಿ ಮನೋಜನ ಕೈಗೆ ಕೊಡ್ತಾಳೆ. ಆಗ ಮೀನಾ ನಿಂತ್ಕೊಂಡು, ಮೀನಾ ಏನು ಕೈ ಮದ್ದು ಮಾಡುವ ಮುಂದೆ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಅದರ ಹೆಸರು ಹೇಳ್ಬಾರ್ದು ರೀ ಅಂತ ಹೇಳ್ತಾಳೆ. ಅದಕ್ಕೆ ಉಪ್ಪು ಸಕ್ಕರೆ ಹಾಗೆ ಟೀ ಪುಡಿ ಹಾಕಿ ತೊಗೊಂಬಂದಿದ್ದೀನಿ ರೀ ಕಷಾಯ ಮಾಡಿಕೊಂಡು ಅಂತ ಹೇಳ್ತಾಳೆ ಮೀನಾ. ಸಕ್ಕರೆ ಉಪ್ಪು ದೇಹಕ್ಕೆ ಒಳ್ಳೆಯದಲ್ಲ, ಆದರೆ ಈಗ ಅದು ನಿಮಗೆ ಬೇಕಾಗಿದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆದರೆ ಒಂದು ತಿಳ್ಕೊ, ಈ ದೇಶದಲ್ಲಿ ಯಾವುದು ಉಪಯೋಗಕ್ಕೆ ಬರ್ದಿರೋ ವಸ್ತು ಯಾವುದು ಇರಲ್ಲ ಅಂತ ಹೇಳ್ತಾನೆ. ಒಂದು ಮಾತನ್ನ ನಾನು ಒಪ್ಕೊಳಲ್ಲ ಸೂರ್ಯ ಅಂತ ಹೇಳ್ತಾನೆ ರಂಗನಾಥ್. ಅದು ಏನು ಅಂತಂದರೆ ಪ್ರಪಂಚಕ್ಕೆ ಬಾರದೆ ಇರೋ ವಸ್ತು ಯಾವುದು ಇಲ್ಲ ಅಂತಂದರೆ ಇದು ಇದೆಯಲ್ಲ, ಇದು ಇದೆ ಅಂತ ಹೇಳಿ ಮನೋಜನ್ ತೋರಿಸಿ ಹೇಳ್ತಾ ಇರ್ತಾನೆ ರಂಗನಾಥ್. ಆಗ ಮನೆಯಾಗಿರೋರೆಲ್ಲರೂ ಅದನ್ನು ಕೇಳಿಸ್ಕೊಂಡು ನಗ್ ನಗ್ತಾ ಇರ್ತಾರೆ. ಅಮ್ಮ, ಆ ಡಯೆಟ್ ಫುಡ್ಡು ತಿರ್ಗಾ ಅವರು ವಾಪಸ್ ಇಸ್ಕೊಳಲ್ಲ, ಅಷ್ಟೊಂದು ದುಡ್ಡು ಕೊಟ್ಟು ತಂದಿರೋದು ಏನಮ್ಮ ಮಾಡೋದು ಅಂತ ಹೇಳ್ತಿರ್ತಾನೆ ಮನೋಜ. ವಾಪಸ್ ತಗೊಳಲ್ಲ ಅಂತ ಹೇಳ್ತಿದ್ದ ಮನೋಜ. ಅದನ್ನು ಕೇಳಿಸ್ಕೊಂಡು ರಂಗನಾಥ್, ಏಯ್ ದಡ್ಡ ನನ್ನ ಮಗನೇ, ಅದನ್ನು ನೀನೇ ತಿನ್ಕೊಂಡು ಹಾಳಾಗೋಗು, ಅವಳಿಗೆ ಮಾತ್ರ ಕೊಡಬೇಡ, ನೀವು ನಿದ್ದೆ ಕೆಡೋದಲ್ದಿರ ಮನೆ ಮಂದಿನೆಲ್ಲ ನಿದ್ದೆ ಕೆಡಿಸ್ತಾ ಇದ್ದೀರಾ ಅಂತ ಹೇಳಿ ರಂಗನಾಥ್ ಮನೋಜನ್ನ ಬೈತಾ ಇರ್ತಾನೆ. ಆಗ ಶಾಂತಿ ಇದ್ಕೊಂಡು, ನಾವೇನು ಇನ್ವಿಟೇಷನ್ ಕೊಟ್ಟು ನಿಮ್ಮನ್ನ ಬರ್ರಿ ಅಂತ ಎಲ್ಲರನ್ನೂ ಕರೆದಿದ್ರಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಮೀನಾ ಇದ್ಕೊಂಡು, ಅತ್ತೆ ಈಗ ಏನು ಹೇಗಿದೆ ಅಂತ ಕೇಳ್ತಾಳೆ. ಈಗ ಪರವಾಗಿಲ್ಲ ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಈಗ ಎಲ್ಲ ಹೋಗಿ ಬೆ ಮಲ್ಕೊ ಹೋಗಿ, ರಾತ್ರಿ ಬೆಳಗ್ಗೆ ಎದ್ದೊಳಪಟ್ಟಿಗೆ ಎಲ್ಲ ಸರೋಗಿರುತ್ತೆ ಅಂತ ಹೇಳ್ತಾಳೆ ಮೀನಾ. ಹೋಗಿ ಎಲ್ಲ ಹೋಗಿ ಮಲ್ಕೊ ಹೋಗಿ ಅಂತ ಹೇಳಿ ಸೂರ್ಯ ಮೀನಾ ಕೂಡ ಮಲ್ಕೊಳಕ್ಕೆ ಹೋಗ್ತಾರೆ. ಅಲ್ಲಿಂದ ರವಿ ಶ್ರುತಿನೂ ಹೊರಡ್ತಾರೆ. ಹಾಗೆ ಈ ಕಡೆ ಶಾಂತಿ, ಮನೋಜ, ನಮಗೆ ಡಯಟ್ ಗಯಟು ಏನೂ ಬೇಡ, ನಾವು ಪಲಾವು ಬಿಸಿಬೇಳೆಭಾತು ತಿನ್ಕೊಂಡು ಇದ್ಬಿಡೋಣ, ಇದೆಲ್ಲ ನಮ್ಗೆ ಸರೋಗಲ್ಲ ಅಂತ ಹೇಳ್ತಿರ್ತಾರೆ ಶಾಂತಿ. ಮಗುನ ಕರ್ಕೊಂಡು ಹೋಗಮ್ಮ ಅಂತ ಹೇಳ್ತಾಳೆ ಶಾಂತಿ. ಆಗ ಶಾಂತಿ ಕೂಡ ರೂಮ್ಗೆ ಎದ್ದೋತಾಳೆ. ಆ ಕಡೆ ರೋಹಿಣಿನೂ ಮನೋಜ ಇಬ್ಬರೂ ರೋಹಿಣಿ ಕರ್ಕೊಂಡು ಹೋಗ್ತಾಳೆ. ಹಾಗೆ ಈ ಕಡೆ ಮೀನಾ ದೇವಸ್ಥಾನದ ಹತ್ರ ಬರ್ತಾಳೆ ಅವ್ರ ಅಮ್ಮನ ತಂಗಿನ ನೋಡೋದಕ್ಕೆ. ಹಾಗೆ ರಾತ್ರಿ ನಡೆದಿದ್ದೆಲ್ಲ ಹೇಳ್ಕೊಂಡು ನಗ್ತಾ ಇರ್ತಾರೆ. ಆಗ ಮಂಜ ಎದ್ಕೊಂಡು, ಅಕ್ಕ ನಾವು ಅಲ್ಲಿರಬೇಕಾಗಿತ್ತು, ಅದನ್ನ ನೋಡಿ ನಾವು ತುಂಬ ಖುಷಿ ಪಡೇರೆ ಅಂತ ಹೇಳ್ತಿರ್ತಾನೆ. ಅದನ್ನು ಕೇಳಿ ಮೀನಾ ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾಳೆ. ಆಗ ಮೀನಾ ಅವ್ರ ತಾಯಿ ಬೈತಾರೆ. ಹಾಗೆ ಮೀನಾನಕ್ಕೆ ಮೀನಾ ಅವ್ರಿಗೆ ಟ್ಯಾಬ್ಲೆಟ್ ತಂದು ಕೊಡಬೇಕಾಗಿತ್ತು ಅಂತ ಹೇಳ್ತಾರೆ. ಅಮ್ಮ ಏನು ಬೇಡ, ನೀವು ಹೇಳಿದ ಔಷಧಿನೇ ಅವ್ರಿಗೆ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಮೀನಾಗೆ ಒಂದು ಫೋನ್ ಕಾಲ್ ಬರುತ್ತೆ. ಅಮ್ಮ ನನಗೆ ಅರ್ಜೆಂಟ್ ಫೋನ್ ಬರ್ತಾಯಿದೆ, ನಾನು ಹೊರಡ್ತೀನಿ ಅಂತೇಳಿ ಮೀನೆ ಮೀನಾ ಅಲ್ಲಿಂದ ಹೋಗ್ತಾಳೆ. ಹಾಗೆ ಈ ಕಡೆ ವರುಣ್ ತಾಯಿ ವರುಣ್ ಇಬ್ಬರೂ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲೇ ಕನಕ ಅವರಮ್ಮ ಕನಕ ಇದ್ದದ್ದು ನೋಡಿ, ಕನಕ ಅವರಮ್ಮ ಇಲ್ಲೇ ಹೂವು ಮಾಡ್ತಾ ಇರ್ಬೋದು, ಇದೇ ದೇವಸ್ಥಾನದ ಹತ್ರ ಇರ್ಬೋದು, ಕನಕ ಕೂಡ ಇಲ್ಲೇ ಇದ್ದಾಳೆ ಅಂತ ಹೇಳ್ತಿರ್ತಾಳೆ ವರುಣ್ ತಾಯಿ. ಹೌದು ಅಮ್ಮ ಇಲ್ಲೇ ಇರಬೇಕು ಅಂತ ಹೇಳ್ತಾನೆ. ಹಾಗೆ ವರುಣ್ ಕೂಡ ಬಾ ಹೋಗಿ ಮಾತಾಡ್ಸೋಣ ಅಂತ ಹೋಗಿ ಕನಕನ್ನ ಮಾತಾಡಿಸ್ತಾಳೆ ವರುಣ್ ತಾಯಿ. ಏನಮ್ಮ ಚೆನ್ನಾಗಿದೀಯಾ ಅಂತ ಕೇಳ್ತಾಳೆ ವರುಣ್ ತಾಯಿ. ಹಾಂ ಆಂಟಿ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಅಮ್ಮ ನಾನು ಆಸ್ಪತ್ರೆಯಲ್ಲಿ ಒಬ್ಬರನ್ನ ನೋಡ್ಕೊತ ಇದ್ದೆ ಅಂತ ಹೇಳಿದ್ನಲ್ಲ, ಅವ್ರು ಇವರೇ ಅಂತ ಹೇಳಿ ಕನಕ ಅವ್ರ ಅಮ್ಮನಿಗೆ ಪರಿಚಯ ಮಾಡಿಕೊಡ್ತಾಳೆ. ನಮಸ್ಕಾರ ಅಂತ ಹೇಳ್ತಾಳೆ ಕನಕ ಅವರಮ್ಮ. ಹಾಗೆ ಅವರು ಮಾತಾಡ್ತಾ ಇರ್ತಾರೆ.
ವರುಣ್ ತಾಯಿ ಇದ್ಕೊಂಡು ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಣ ಅಂತ ಬಂದ್ರಿ ಅಂತ ಹೇಳ್ತಾಳೆ. ಆಗ ಕನಕ ತಾಯಿ ಇದ್ಕೊಂಡು, ಕನಕ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬಮ್ಮ ಅಂತ ಹೇಳ್ತಾಳೆ. ಅರ್ಚಕರು ನಿಮ್ಗೆ ಗೊತ್ತು ಅಂತ ಹೇಳಿದ್ರಲ್ಲ, ಪೂಜೆ ಮಾಡಿಸ್ಕೊಂಬರೋಣ ಬನ್ನಿ ಅಂತ ಹೇಳಿ ನಾಲ್ಕು ಜನ ದೇವಸ್ಥಾನದೊಳಗೆ ಹೋಗ್ತಾರೆ. ಹೋಗಿ ಪೂಜೆ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ಕನಕ ತಾಯಿ ಕ ಹಾಗೆ ವರುಣ್ ತಾಯಿ ಇಬ್ಬರೂ ಪ್ರದಕ್ಷಿಣೆ ಹಾಕೋಕ್ಕೆ ಹೋಗ್ತಾರೆ. ಹಾಗೆ ವರುಣ್ ಇದ್ಕೊಂಡು ಕನಕ ಹತ್ರ, ಕನಕ ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ಕನಕ ಇದ್ಕೊಂಡು, ಹೇಳಿ ಸರ್ ಏನು ಅಂತ ಹೇಳಿ ಹೇಳ್ತಾನೆ. ಆಗ ವರುಣ್ ಇದ್ಕೊಂಡು, ನಾನು ಸ್ಟ್ರೈಟ್ ಫಾರ್ವರ್ಡ್ ಸ್ಟ್ರೈಟಾಗೇ ಮಾತಾಡ್ತೀನಿ ಅಂತ ಹೇಳ್ತಾನೆ. ನಾನು ನಿಮ್ಮ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಿಮ್ಮನ್ನು ಮದುವೆ ಆಗಬೇಕಂತ ಇದ್ದೀನಿ ಅಂತಲೂ ಹೇಳ್ತಾನೆ. ಆಗ ಕನಕಗೆ ಆಶ್ಚರ್ಯ ಆಗುತ್ತೆ. ಹಾಗೆ ನಿಂತ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. Thank you.